ಬಿಜೆಪಿ ಆರೋಪ ಮಾಡುತ್ತಿಲ್ಲ ಸರ್, ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅನ್ನುವಂಥದ್ದು. ಈಗ ಅಸ್ತ್ರ ಕೊಟ್ಟ ಆಗಲಿಲ್ಲ ಸರ್ koppal ಘಟನೆ ಅಂತ.
ನೋಡಿ, ಕಾನೂನು ಸುವ್ಯವಸ್ಥೆ ಒಂದು ಇನ್ಸಿಡೆಂಟಿನಿಂದ ನಾವು ಅದನ್ನು ಮೆಷರ್ ಮಾಡೋಕ್ಕಾಗೋದಿಲ್ಲ. ಇಂಥ ಇನ್ಸಿಡೆಂಟ್ಗಳು ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಆಗಿರುತ್ತೆ, ಬೇರೆ ಸರ್ಕಾರಗಳು ಇದ್ದಾಗಲೂ ಆಗಿರುತ್ತೆ. ಆದರೆ ನಾವು ಏನು ಮಾಡ್ತೇವೆ, ಅದನ್ನು ಯಾವ ರೀತಿ ಕ್ರಮ ತಗೊಳ್ತೀವಿ ಅದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಇಮಿಡಿಯೇಟ್ಲಾಗಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಈಗ ಮುಂದಿನ ಕ್ರಮ ತಗೊಳ್ತೇವೆ. ಮುಂದೆ ಇಂಥ ಘಟನೆ ಆಗದೆ ಆರ ಇರೋ ರೀತಿಯಲ್ಲಿ ಸರ್ಕಾರ ಏನು ಮಾಡಬೇಕು ಅದೆಲ್ಲ ಮಾಡ್ತೀವಿ.
ಅಲ್ಲ, ಅಧಿವೇಶನ ನಡೀತಾ ಇದೆ ಸರ್, ಕಾನೂನು ಸುವ್ಯವಸ್ಥೆ ಇಲ್ಲ ಅಂತವರು ನಿಲುವಳಿ ಕೂಡ ಮಂಡಿಸ್ತಾ ಇದ್ದಾರೆ, ಅಲ್ಲಿ ಉತ್ತರ ಕೊಡ್ತೀರಾ ಅಂತ ಸರ್?
ಕೊಡಲೇಬೇಕಲ್ಲ, ನಾವು ಖಂಡಿತವಾಗಿ ಉತ್ತರ ಕೊಟ್ಟೇ ಕೊಡ್ತೀವಿ. ಈಗ ನಾನು ಹಿಂದೆನೂ ಕೂಡ ಮೊನ್ನೆನೂ ಸದನದಲ್ಲಿ ಹೇಳ್ತಾ ಇದ್ದೆ, ಯಾವ್ಯಾವ ಸಂದರ್ಭದಲ್ಲಿ ಎಷ್ಟು ಮರ್ಡರ್ ಆಗಿದೆ, ಎಷ್ಟು ರೇಪ್ ಆಗಿದೆ, ಎಷ್ಟು ಕಳ್ಳತನ ಆಗಿದೆ, ಇದನ್ನೆಲ್ಲ ನಾನು ಸ್ಟ್ಯಾಟಿಸ್ಟಿಕ್ಸು ಮೊನ್ನೆ ಹೌಸಲ್ಲಿ ಕೂಡ ಹೇಳ್ತಾ ಇದ್ದೆ. ಕಡಿಮೆ ಸಂಖ್ಯೆಗಳಲ್ಲಿ ಇದೆ, ಆಗಿ ಹಾಗೇ ಇಲ್ಲ ಅಂತ ಹೇಗೆ ಹೇಳೋಕ್ಕಾಗ್ತದೆ? ಅದರಿಂದ ಅದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ಲಾ ಆ್ಯಂಡ್ ಆರ್ಡರ್ ಯಾವುದು, ಲಾ ಆ್ಯಂಡ್ ಆರ್ಡರ್ ಡಿಫೈನ್ ಮಾಡಬೇಕಲ್ಲ, ಲಾ ಆ್ಯಂಡ್ ಆರ್ಡರ್ ಅಂದರೆ ಏನು, ಅದನ್ನೆಲ್ಲ ನೋಡಿಕೊಂಡು ಉತ್ತರ ಕೊಡೋಣ.
ಇನ್ನೊಬ್ಬ ಆರೋಪಿನ ಯಾವಾಗ ಬಂಧಿಸ್ತೀರಿ ಅಂತ ಸರ್?
ಈಗೆಲ್ಲ ಟ್ರ್ಯಾಕ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಲೊಕೇಶನ್ಸ್ಗಳು ಸಿಕ್ಕಿದ್ದಾವೆ, ಅದನ್ನು ಟ್ರ್ಯಾಕ್ ಮಾಡಿ ಅರೆಸ್ಟ್ ಮಾಡ್ತಾರೆ.
ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಬಳಿಕ ಈಗ ಅವ್ರನ್ನ ದೇಶಕ್ಕೆ ಕಳಿಸ್ತೀರಾ ಸರ್ ಆ ಸಂತ್ರಸ್ತರನ್ನ?
ಅಲ್ಲ, ಅದೇ ಅದೇ ಪ್ರೊಸೀಜರು. ಒಂದು ಸ್ಟಿಕ್ ಹೇಳಿಕೆ ಆದಮೇಲೆ ಅವರನ್ನು, ಏಕೆಂದರೆ ಅವರೇ ಸಂತ್ರಸ್ತರಲ್ಲ, ಅವರೇ ತೊಂದರೆಗೆ ಸಿಕ್ಕಾಕೊಂಡಿರ್ತಕ್ಕಂಥವ್ರು, ಹಾಗಾಗಿ ಅವ್ರ ಮೇಲೆ ನಾವು ಕ್ರಮ ತಗೊಳಕ್ಕಾಗಲ್ಲ. ಅವರನ್ನು ಅವ್ರಿಗೇನು ಸಹಾಯ ಮಾಡಬೇಕು, ಯಾವ ರೀತಿ ಅವರನ್ನು ನಡೆಸ್ಕೋಬೇಕು ಅದನ್ನೆಲ್ಲ ಮಾಡ್ತೀವಿ.
ಸರ್, ನೀವೇನಾದ್ರು ಭೇಟಿ ಕೊಡ್ತೀರಾ ಸರ್ ಸ್ಥಳಕ್ಕೆ?
ಅಗತ್ಯ ಇಲ್ಲ, ನಾವು ಪೊಲೀಸ್ನವು ಪೊಲೀಸ್ ಇಲಾಖೆಯವ್ರು ಮಾಡ್ತಾರೆ.
ಕಟ್ಟುನಿಟ್ಟಿನ ಕ್ರಮ, ಬಿಗಿ ಕ್ರಮಗಳು ಮುಂದೆ.
ಕಠಿಣವಾದಂಥ ಕ್ರಮ ತಗೊಳ್ಳೋದಕ್ಕೆ ಸೂಚನೆ ಈಗಾಗಲೇ ಕೊಟ್ಟಿದ್ದೇವೆ, ಮತ್ತು ಕೂಡ ಈಗ I G ಕಳಿಸಿದ್ದೀವಿ, ಆಮೇಲೆ ಎಸ್ ಪಿ, I G ಎಲ್ಲ ಸೀನಿಯರ್ ಆಫೀಸರ್ಸು ಅಲ್ಲೇ ಇದ್ದಾರೆ. ಸೊ ಮುಂದೆ ಏನು ತನಿಖೆಯಲ್ಲೇ ಹೊರಗಡೆ ಬರುತ್ತೆ ಅದನ್ನು ನೋಡೋಣಂತೆ.
ಓಕೆ, ಬಿಜೆಪಿ ಆರೋಪ ಮಾಡುತ್ತಿಲ್ಲ ಸರ್, ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅನ್ನುವಂಥದ್ದು. ಈಗ ಅಸ್ತ್ರ ಕೊಟ್ಟ ಆಗಲಿಲ್ಲ ಸರ್ koppal ಘಟನೆ ಅಂತ.
ನೋಡಿ, ಕಾನೂನು ಸುವ್ಯವಸ್ಥೆ ಒಂದು ಇನ್ಸಿಡೆಂಟಿನಿಂದ ನಾವು ಅದನ್ನು ಮೆಷರ್ ಮಾಡೋಕ್ಕಾಗೋದಿಲ್ಲ. ಇಂಥ ಇನ್ಸಿಡೆಂಟ್ಗಳು ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಆಗಿರುತ್ತೆ, ಬೇರೆ ಸರ್ಕಾರಗಳು ಇದ್ದಾಗಲೂ ಆಗಿರುತ್ತೆ. ಆದರೆ ನಾವು ಏನು ಮಾಡ್ತೇವೆ, ಅದನ್ನು ಯಾವ ರೀತಿ ಕ್ರಮ ತಗೊಳ್ತೀವಿ ಅದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಇಮಿಡಿಯೇಟ್ಲಾಗಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಈಗ ಮುಂದಿನ ಕ್ರಮ ತಗೊಳ್ತೇವೆ. ಮುಂದೆ ಇಂಥ ಘಟನೆ ಆಗದೆ ಆರ ಇರೋ ರೀತಿಯಲ್ಲಿ ಸರ್ಕಾರ ಏನು ಮಾಡಬೇಕು ಅದೆಲ್ಲ ಮಾಡ್ತೀವಿ.
ಅಲ್ಲ, ಅಧಿವೇಶನ ನಡೀತಾ ಇದೆ ಸರ್, ಕಾನೂನು ಸುವ್ಯವಸ್ಥೆ ಇಲ್ಲ ಅಂತವರು ನಿಲುವಳಿ ಕೂಡ ಮಂಡಿಸ್ತಾ ಇದ್ದಾರೆ, ಅಲ್ಲಿ ಉತ್ತರ ಕೊಡ್ತೀರಾ ಅಂತ ಸರ್?
ಕೊಡಲೇಬೇಕಲ್ಲ, ನಾವು ಖಂಡಿತವಾಗಿ ಉತ್ತರ ಕೊಟ್ಟೇ ಕೊಡ್ತೀವಿ. ಈಗ ನಾನು ಹಿಂದೆನೂ ಕೂಡ ಮೊನ್ನೆನೂ ಸದನದಲ್ಲಿ ಹೇಳ್ತಾ ಇದ್ದೆ, ಯಾವ್ಯಾವ ಸಂದರ್ಭದಲ್ಲಿ ಎಷ್ಟು ಮರ್ಡರ್ ಆಗಿದೆ, ಎಷ್ಟು ರೇಪ್ ಆಗಿದೆ, ಎಷ್ಟು ಕಳ್ಳತನ ಆಗಿದೆ, ಇದನ್ನೆಲ್ಲ ನಾನು ಸ್ಟ್ಯಾಟಿಸ್ಟಿಕ್ಸು ಮೊನ್ನೆ ಹೌಸಲ್ಲಿ ಕೂಡ ಹೇಳ್ತಾ ಇದ್ದೆ. ಕಡಿಮೆ ಸಂಖ್ಯೆಗಳಲ್ಲಿ ಇದೆ, ಆಗಿ ಹಾಗೇ ಇಲ್ಲ ಅಂತ ಹೇಗೆ ಹೇಳೋಕ್ಕಾಗ್ತದೆ? ಅದರಿಂದ ಅದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ಲಾ ಆ್ಯಂಡ್ ಆರ್ಡರ್ ಯಾವುದು, ಲಾ ಆ್ಯಂಡ್ ಆರ್ಡರ್ ಡಿಫೈನ್ ಮಾಡಬೇಕಲ್ಲ, ಲಾ ಆ್ಯಂಡ್ ಆರ್ಡರ್ ಅಂದರೆ ಏನು, ಅದನ್ನೆಲ್ಲ ನೋಡಿಕೊಂಡು ಉತ್ತರ ಕೊಡೋಣ.
ಇನ್ನೊಬ್ಬ ಆರೋಪಿನ ಯಾವಾಗ ಬಂಧಿಸ್ತೀರಿ ಅಂತ ಸರ್?
ಈಗೆಲ್ಲ ಟ್ರ್ಯಾಕ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಲೊಕೇಶನ್ಸ್ಗಳು ಸಿಕ್ಕಿದ್ದಾವೆ, ಅದನ್ನು ಟ್ರ್ಯಾಕ್ ಮಾಡಿ ಅರೆಸ್ಟ್ ಮಾಡ್ತಾರೆ.
ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಬಳಿಕ ಈಗ ಅವ್ರನ್ನ ದೇಶಕ್ಕೆ ಕಳಿಸ್ತೀರಾ ಸರ್ ಆ ಸಂತ್ರಸ್ತರನ್ನ?
ಅಲ್ಲ, ಅದೇ ಅದೇ ಪ್ರೊಸೀಜರು. ಒಂದು ಸ್ಟಿಕ್ ಹೇಳಿಕೆ ಆದಮೇಲೆ ಅವರನ್ನು, ಏಕೆಂದರೆ ಅವರೇ ಸಂತ್ರಸ್ತರಲ್ಲ, ಅವರೇ ತೊಂದರೆಗೆ ಸಿಕ್ಕಾಕೊಂಡಿರ್ತಕ್ಕಂಥವ್ರು, ಹಾಗಾಗಿ ಅವ್ರ ಮೇಲೆ ನಾವು ಕ್ರಮ ತಗೊಳಕ್ಕಾಗಲ್ಲ. ಅವರನ್ನು ಅವ್ರಿಗೇನು ಸಹಾಯ ಮಾಡಬೇಕು, ಯಾವ ರೀತಿ ಅವರನ್ನು ನಡೆಸ್ಕೋಬೇಕು, ಅದನ್ನೆಲ್ಲ ಮಾಡ್ತೀವಿ.
ಸರ್, ನೀವೇನಾದ್ರು ಭೇಟಿ ಕೊಡ್ತೀರಾ ಸರ್ ಸ್ಥಳಕ್ಕೆ?
ಅಗತ್ಯ ಇಲ್ಲ, ನಾವು ಪೊಲೀಸ್ನವು ಪೊಲೀಸ್ ಇಲಾಖೆಯವ್ರು ಮಾಡ್ತಾರೆ.
ಕಟ್ಟುನಿಟ್ಟಿನ ಕ್ರಮ, ಬಿಗಿ ಕ್ರಮಗಳು ಮುಂದೆ.
ಕಠಿಣವಾದಂಥ ಕ್ರಮ ತಗೊಳ್ಳೋದಕ್ಕೆ ಸೂಚನೆ ಈಗಾಗಲೇ ಕೊಟ್ಟಿದ್ದೇವೆ, ಮತ್ತು ಕೂಡ ಈಗ I G ಕಳಿಸಿದ್ದೀವಿ, ಆಮೇಲೆ ಎಸ್ ಪಿ, I G ಎಲ್ಲ ಸೀನಿಯರ್ ಆಫೀಸರ್ಸು ಅಲ್ಲೇ ಇದ್ದಾರೆ. ಸೊ ಮುಂದೆ ಏನು ತನಿಖೆಯಲ್ಲೇ ಹೊರಗಡೆ ಬರುತ್ತೆ ಅದನ್ನು ನೋಡೋಣಂತೆ.
ಓಕೆ, ಬಿಜೆಪಿ ಆರೋಪ ಮಾಡುತ್ತಲ್ಲ ಸರ್, ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅನ್ನುವಂಥದ್ದು, ಈಗ ಅಸ್ತ್ರ ಕೊಟ್ಟ ಆಗಲಿಲ್ಲ ಸರ್ koppal ಘಟನೆ ಅಂತ.
ನೋಡಿ, ಕಾನೂನು ಸುವ್ಯವಸ್ಥೆ ಒಂದು ಇನ್ಸಿಡೆಂಟಿನಿಂದ ನಾವು ಅದನ್ನು ಮೆಷರ್ ಮಾಡೋಕ್ಕಾಗೋದಿಲ್ಲ. ಇಂಥ ಇನ್ಸಿಡೆಂಟ್ಗಳು ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಆಗಿರುತ್ತೆ, ಬೇರೆ ಸರ್ಕಾರಗಳು ಇದ್ದಾಗಲೂ ಆಗಿರುತ್ತೆ. ಆದರೆ ನಾವು ಏನು ಮಾಡ್ತೇವೆ, ಅದನ್ನು ಯಾವ ರೀತಿ ಕ್ರಮ ತಗೊಳ್ತೀವಿ, ಅದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಇಮಿಡಿಯೇಟ್ಲಾಗಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಈಗ ಮುಂದಿನ ಕ್ರಮ ತಗೊಳ್ತೇವೆ. ಮುಂದೆ ಇಂಥ ಘಟನೆ ಆಗದೆ ಆರ ಇರೋ ರೀತಿಯಲ್ಲಿ ಸರ್ಕಾರ ಏನು ಮಾಡಬೇಕು ಅದೆಲ್ಲ ಮಾಡ್ತೀವಿ.
ಅಲ್ಲ, ಅಧಿವೇಶನ ನಡೀತಾ ಇದೆ ಸರ್, ಕಾನೂನು ಸುವ್ಯವಸ್ಥೆ ಇಲ್ಲ ಅಂತವರು ನಿಲುವಳಿ ಕೂಡ ಮಂಡಿಸ್ತಾ ಇದ್ದಾರೆ, ಅಲ್ಲಿ ಉತ್ತರ ಕೊಡ್ತೀರಾ ಅಂತ ಸರ್ ಸದನದಲ್ಲಿ?
ಕೊಡಲೇಬೇಕಲ್ಲ, ನಾವು ಖಂಡಿತವಾಗಿ ಉತ್ತರ ಕೊಟ್ಟೇ ಕೊಡ್ತೀವಿ. ಈಗ ನಾನು ಹಿಂದೆನೂ ಕೂಡ ಮೊನ್ನೆನೂ ಸದನದಲ್ಲಿ ಹೇಳ್ತಾ ಇದ್ದೆ, ಯಾವ್ಯಾವ ಸಂದರ್ಭದಲ್ಲಿ ಎಷ್ಟು ಮರ್ಡರ್ ಆಗಿದೆ, ಎಷ್ಟು ರೇಪ್ ಆಗಿದೆ, ಎಷ್ಟು ಕಳ್ಳತನ ಆಗಿದೆ, ಇದನ್ನೆಲ್ಲ ನಾನು ಸ್ಟ್ಯಾಟಿಸ್ಟಿಕ್ಸು ಮೊನ್ನೆ ಹೌಸಲ್ಲಿ ಕೂಡ ಹೇಳ್ತಾ ಇದ್ದೆ. ಕಡಿಮೆ ಸಂಖ್ಯೆಗಳಲ್ಲಿ ಇದೆ, ಆಗಿ ಹಾಗೇ ಇಲ್ಲ ಅಂತ ಹೇಗೆ ಹೇಳೋಕ್ಕಾಗ್ತದೆ? ಅದರಿಂದ ಅದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ಲಾ ಆ್ಯಂಡ್ ಆರ್ಡರ್ ಯಾವುದು, ಲಾ ಆ್ಯಂಡ್ ಆರ್ಡರ್ ಡಿಫೈನ್ ಮಾಡಬೇಕಲ್ಲ, ಲಾ ಆ್ಯಂಡ್ ಆರ್ಡರ್ ಅಂದರೆ ಏನು, ಅದನ್ನೆಲ್ಲ ನೋಡಿಕೊಂಡು ಉತ್ತರ ಕೊಡೋಣ.
ಇನ್ನೊಬ್ಬ ಆರೋಪಿನ ಯಾವಾಗ ಬಂಧಿಸ್ತೀರಿ ಅಂತ ಸರ್?
ಈಗೆಲ್ಲ ಟ್ರ್ಯಾಕ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಲೊಕೇಶನ್ಸ್ಗಳು ಸಿಕ್ಕಿದ್ದಾವೆ, ಅದನ್ನು ಟ್ರ್ಯಾಕ್ ಮಾಡಿ ಅರೆಸ್ಟ್ ಮಾಡ್ತಾರೆ.
ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಬಳಿಕ ಈಗ ಅವ್ರನ್ನ ದೇಶಕ್ಕೆ ಕಳಿಸ್ತೀರಾ ಸರ್ ಆ ಸಂತ್ರಸ್ತರನ್ನ?
ಅಲ್ಲ, ಅದೇ ಅದೇ ಪ್ರೊಸೀಜರು. ಒಂದು ಸ್ಟಿಕ್ ಹೇಳಿಕೆ ಆದಮೇಲೆ ಅವರನ್ನು, ಏಕೆಂದರೆ ಅವರೇ ಸಂತ್ರಸ್ತರಲ್ಲ, ಅವರೇ ತೊಂದರೆಗೆ ಸಿಕ್ಕಾಕೊಂಡಿರ್ತಕ್ಕಂಥವ್ರು, ಹಾಗಾಗಿ ಅವ್ರ ಮೇಲೆ ನಾವು ಕ್ರಮ ತಗೊಳಕ್ಕಾಗಲ್ಲ. ಅವರನ್ನು ಅವ್ರಿಗೇನು ಸಹಾಯ ಮಾಡಬೇಕು, ಯಾವ ರೀತಿ ಅವರನ್ನು ನಡೆಸ್ಕೋಬೇಕು, ಅದನ್ನೆಲ್ಲ ಮಾಡ್ತೀವಿ.
ಸರ್, ನೀವೇನಾದ್ರು ಭೇಟಿ ಕೊಡ್ತೀರಾ ಸರ್ ಸ್ಥಳಕ್ಕೆ?
ಅಗತ್ಯ ಇಲ್ಲ, ನಾವು ಪೊಲೀಸ್ನವು ಪೊಲೀಸ್ ಇಲಾಖೆಯವ್ರು ಮಾಡ್ತಾರೆ.
ಕಟ್ಟುನಿಟ್ಟಿನ ಕ್ರಮ, ಬಿಗಿ ಕ್ರಮಗಳು ಮುಂದೆ.
ಕಠಿಣವಾದಂಥ ಕ್ರಮ ತಗೊಳ್ಳೋದಕ್ಕೆ ಸೂಚನೆ ಈಗಾಗಲೇ ಕೊಟ್ಟಿದ್ದೇವೆ, ಮತ್ತು ಕೂಡ ಈಗ I G ಕಳಿಸಿದ್ದೀವಿ, ಆಮೇಲೆ ಎಸ್ ಪಿ, I G ಎಲ್ಲ ಸೀನಿಯರ್ ಆಫೀಸರ್ಸು ಅಲ್ಲೇ ಇದ್ದಾರೆ. ಸೊ ಮುಂದೆ ಏನು ತನಿಖೆಯಲ್ಲಿ ಹೊರಗಡೆ ಬರುತ್ತೆ ಅದನ್ನು ನೋಡೋಣಂತೆ.
ಬಿಜೆಪಿ ಆರೋಪ ಮಾಡುತ್ತಲ್ಲ ಸರ್, ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅನ್ನುವಂಥದ್ದು. ಈಗ ಅಸ್ತ್ರ ಕೊಟ್ಟ ಆಗಲಿಲ್ಲ ಸರ್ koppal ಘಟನೆ ಅಂತ.
ನೋಡಿ, ಕಾನೂನು ಸುವ್ಯವಸ್ಥೆ ಒಂದು ಇನ್ಸಿಡೆಂಟಿನಿಂದ ನಾವು ಅದನ್ನು ಮೆಷರ್ ಮಾಡೋಕ್ಕಾಗೋದಿಲ್ಲ. ಇಂಥ ಇನ್ಸಿಡೆಂಟ್ಗಳು ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಆಗಿರುತ್ತೆ, ಬೇರೆ ಸರ್ಕಾರಗಳು ಇದ್ದಾಗಲೂ ಆಗಿರುತ್ತೆ. ಆದರೆ ನಾವು ಏನು ಮಾಡ್ತೇವೆ, ಅದನ್ನು ಯಾವ ರೀತಿ ಕ್ರಮ ತಗೊಳ್ತೀವಿ ಅದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಇಮಿಡಿಯೇಟ್ಲಾಗಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಈಗ ಮುಂದಿನ ಕ್ರಮ ತಗೊಳ್ತೇವೆ. ಮುಂದೆ ಇಂಥ ಘಟನೆ ಆಗದೆ ಆರ ಇರೋ ರೀತಿಯಲ್ಲಿ ಸರ್ಕಾರ ಏನು ಮಾಡಬೇಕು ಅದೆಲ್ಲ ಮಾಡ್ತೀವಿ.
ಅಲ್ಲ, ಅಧಿವೇಶನ ನಡೀತಾ ಇದೆ ಸರ್, ಕಾನೂನು ಸುವ್ಯವಸ್ಥೆ ಇಲ್ಲ ಅಂತ ಅವರು ನಿಲುವಳಿ ಕೂಡ ಮಂಡಿಸ್ತಾ ಇದ್ದಾರೆ, ಅಲ್ಲಿ ಉತ್ತರ ಕೊಡ್ತೀರಾ ಅಂತ ಸರ್ ಸದನದಲ್ಲಿ?
ಕೊಡಲೇಬೇಕಲ್ಲ, ನಾವು ಖಂಡಿತವಾಗಿ ಉತ್ತರ ಕೊಟ್ಟೇ ಕೊಡ್ತೀವಿ. ಈಗ ನಾನು ಹಿಂದೆನೂ ಕೂಡ ಮೊನ್ನೆನೂ ಸದನದಲ್ಲಿ ಹೇಳ್ತಾ ಇದ್ದೆ, ಯಾವ್ಯಾವ ಸಂದರ್ಭದಲ್ಲಿ ಎಷ್ಟು ಮರ್ಡರ್ ಆಗಿದೆ, ಎಷ್ಟು ರೇಪ್ ಆಗಿದೆ, ಎಷ್ಟು ಕಳ್ಳತನ ಆಗಿದೆ, ಇದನ್ನೆಲ್ಲ ನಾನು ಸ್ಟ್ಯಾಟಿಸ್ಟಿಕ್ಸು ಮೊನ್ನೆ ಹೌಸಲ್ಲಿ ಕೂಡ ಹೇಳ್ತಾ ಇದ್ದೆ. ಕಡಿಮೆ ಸಂಖ್ಯೆಗಳಲ್ಲಿ ಇದೆ, ಆಗಿ ಹಾಗೇ ಇಲ್ಲ ಅಂತ ಹೇಗೆ ಹೇಳೋಕ್ಕಾಗ್ತದೆ? ಅದರಿಂದ ಅದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ಲಾ ಆ್ಯಂಡ್ ಆರ್ಡರ್ ಯಾವುದು, ಲಾ ಆ್ಯಂಡ್ ಆರ್ಡರ್ ಡಿಫೈನ್ ಮಾಡಬೇಕಲ್ಲ, ಲಾ ಆ್ಯಂಡ್ ಆರ್ಡರ್ ಅಂದರೆ ಏನು, ಅದನ್ನೆಲ್ಲ ನೋಡಿಕೊಂಡು ಉತ್ತರ ಕೊಡೋಣ.
ಇನ್ನೊಬ್ಬ ಆರೋಪಿನ ಯಾವಾಗ ಬಂಧಿಸ್ತೀರಿ ಅಂತ ಸರ್?
ಈಗೆಲ್ಲ ಟ್ರ್ಯಾಕ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಲೊಕೇಶನ್ಸ್ಗಳು ಸಿಕ್ಕಿದ್ದಾವೆ, ಅದನ್ನು ಟ್ರ್ಯಾಕ್ ಮಾಡಿ ಅರೆಸ್ಟ್ ಮಾಡ್ತಾರೆ.
ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಬಳಿಕ ಈಗ ಅವ್ರನ್ನ ದೇಶಕ್ಕೆ ಕಳಿಸ್ತೀರಾ ಸರ್ ಆ ಸಂತ್ರಸ್ತರನ್ನ?
ಅಲ್ಲ, ಅದೇ ಅದೇ ಪ್ರೊಸೀಜರು. ಒಂದು ಸ್ಟಿಕ್ ಹೇಳಿಕೆ ಆದಮೇಲೆ ಅವರನ್ನು, ಏಕೆಂದರೆ ಅವರೇ ಸಂತ್ರಸ್ತರಲ್ಲ, ಅವರೇ ತೊಂದರೆಗೆ ಸಿಕ್ಕಾಕೊಂಡಿರ್ತಕ್ಕಂಥವ್ರು, ಹಾಗಾಗಿ ಅವ್ರ ಮೇಲೆ ನಾವು ಕ್ರಮ ತಗೊಳಕ್ಕಾಗಲ್ಲ. ಅವರನ್ನು ಅವ್ರಿಗೇನು ಸಹಾಯ ಮಾಡಬೇಕು, ಯಾವ ರೀತಿ ಅವರನ್ನು ನಡೆಸ್ಕೋಬೇಕು ಅದನ್ನೆಲ್ಲ ಮಾಡ್ತೀವಿ.
ಸರ್, ನೀವೇನಾದ್ರು ಭೇಟಿ ಕೊಡ್ತೀರಾ ಸರ್ ಸ್ಥಳಕ್ಕೆ?
ಅಗತ್ಯ ಇಲ್ಲ, ನಾವು ಪೊಲೀಸ್ನವು ಪೊಲೀಸ್ ಇಲಾಖೆಯವ್ರು ಮಾಡ್ತಾರೆ.
ಕಟ್ಟುನಿಟ್ಟಿನ ಕ್ರಮ, ಬಿಗಿ ಕ್ರಮಗಳು ಮುಂದಿನ.
ಕಠಿಣವಾದಂಥ ಕ್ರಮ ತಗೊಳ್ಳೋದಕ್ಕೆ ಸೂಚನೆ ಈಗಾಗಲೇ ಕೊಟ್ಟಿದ್ದೇವೆ, ಮತ್ತು ಕೂಡ ಈಗ I G ಕಳಿಸಿದ್ದೀವಿ, ಆಮೇಲೆ ಎಸ್ ಪಿ, I G ಎಲ್ಲ ಸೀನಿಯರ್ ಆಫೀಸರ್ಸು ಅಲ್ಲೇ ಇದ್ದಾರೆ. ಸೊ ಮುಂದೆ ಏನು ತನಿಖೆಯಲ್ಲಿ ಹೊರಗಡೆ ಬರುತ್ತೆ ಅದನ್ನು ನೋಡೋಣಂತೆ.